ಹೆಂಗ ಜೋಗಳ ಹಾಡ್ಯಾಳು, ಈಗಿನವ್ರು ಹೆಂಗ ಹಾಡ್ತಾರ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನೆ ತೆಂಗಿನಕಾಯಿ ಎಳನೀರ, ತೆಂಗಿನಕಾಯಿ ಎಳನೀರ ತಕ್ಕೊಂಡ ಬಂಗಾರದ ಮಾರಿ ತೊಳೆದೇನೆ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಅತ್ತರ ಅಳಲೆವ್ವ ಈ ಮುತ್ತ ನನಗಿರಲಿ, ಕೆಟ್ಟರ ಕೆಡಲೆವ್ವ ನನ್ನ ಮನಿ ದಗದ, ಕೆಟ್ಟರ ಕೆಡಲೆವ್ವ ನನ್ನ ಮನಿ ದಗದ, ಮಕ್ಕಳಿರಲೆವ್ವ ಮನಿ ತುಂಬ. ಜೋ ಜೋ ಎನ್ನ ಜೋಪಿ ಕಂದ ಜೋ ಜೋ. ಜೋಗುಳ ಎಂದರ ಆಲಿಸಿ ಕೇಳ್ಯಾಣ, ಅಳುವುದು ಬಿಟ್ಟ ನಗತಾನ, ಅಳುವುದು ಬಿಟ್ಟ ನಗತಾನ. ನನ್ನ ಕಂದನ ತುಟಿಯ ನೋಡಿದೆವ್ವ ತೊಂಡಿ ಹಣ್ಣ, ನನ್ನ ಕಂದನ ಕಣ್ಣ ನೋಡವ್ವ ಕವಳಿ ಹಣ್ಣ. ನೋಡ್ರಿ, ತಾಯಿ ಆದಂಥವಳು ಈ ಪ್ರಕಾರ ಜೋಗುಳ ಹಾಡಿ, ಜೋಗುಳ ಹಾಡಿದಾಗ ತ್ರಿಮೂರ್ತಿಗಳು ನಿದ್ದೆ ಬಂದು ತೊಟ್ಟಲ್ದಾಗ ಮಕ್ಕೊಂಡು ನಿದ್ದೆ ಮಾಡಕತ್ತಿದ್ರು.